ಎಲ್ಲರಿಗೂ ನಮಸ್ಕಾರ ಪ್ರಿಯರೇ. ನಾನು ಪಾವುಲ್ ರೊಲ್ಪಿ ಡಿ ಕೊಸ್ತಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಕಥೋಲಿಕ್ ಸಭೆಯ PRO ಆಗಿದ್ದೇನೆ. ತಾರೀಕು 31/8/2025ರಂದು ಸಾಯಂಕಾಲ 5:30 ಗಂಟೆಗೆ ಕಿನ್ನಿಕಂಬಳ ಬಜ್ಪೆ ಕೈಕಂಬ ರಸ್ತೆಯಲ್ಲಿ ಒಂದು ಆಟೋ ರಿಕ್ಷಾ ಮತ್ತು ಇನೋವಾ ಕಾರ್ ನಡುವೆ ರಸ್ತೆ ಅಪಘಾತವಾಗಿ, ಭೀಕರವಾದ ರಸ್ತೆ ಅಪಘಾತವಾಗಿ ಆಟೋ ರಿಕ್ಷಾದಲ್ಲಿರುವ 4 ಮಂದಿ, ಒಂದೇ ಕುಟುಂಬದ 4 ಮಂದಿ, ಗಂಡ, ಹೆಂಡತಿ ಹಾಗೂ 12 ವರ್ಷದ ಹಾಗೂ 10 ವರ್ಷದ ಮಕ್ಕಳು. ಗಂಡನಿಗೆ 44 ವರ್ಷ, ಹೆಂಡತಿಗೆ 36 ವರ್ಷ ವಯಸ್ಸು. ಈ ವಯಸ್ಸಿನ ದಂಪತಿ ಹಾಗೂ ಮಕ್ಕಳಿಗೆ ಭೀಕರವಾಗಿ ರಿಕ್ಷಾವು ನುಜ್ಜುಗುಜ್ಜಾಗಿದ್ದು, ಇನೋವಾ ಕಾರು ನುಜ್ಜುಗುಜ್ಜಾಗಿದ್ದು, ಇದನ್ನು ಬಜ್ಪೆ ಪೊಲೀಸ್ ಠಾಣೆಯಲ್ಲಿ ಇರಿಸಲಾಗಿದೆ. ಈ ನಾಲ್ವರನ್ನು ಆ ಪೆರಾರ ಎಂಬಲ್ಲಿಯ ನಮ್ಮ ಜವನೆರ್ ಪೆರಾರ ಎಂಬವರು ಅವರ ಧರ್ಮಾರ್ಥ ಸೇವೆ, ಅವರು ಒಂದು ಆ್ಯಂಬುಲೆನ್ಸ್ ಮುಖಾಂತರ ಇವರನ್ನು ಕೊಂಡೋಗಿ ಮಂಗಳೂರಿನ ಕಂಕನಾಡಿ ಹಾಸ್ಪಿಟಲಲ್ಲಿ ಒಳರೋಗಿಗಳನ್ನಾಗಿ ದಾಖಲಿಸಲಾಗಿದೆ. ಈ ನಾಲ್ವರಲ್ಲಿ ಯಜಮಾನ, ಮನೆಯ ಯಜಮಾನ ಜೀವನ್ ರವರಿಗೆ ಡಿಸ್ಚಾರ್ಜ್ ಆಗಿರುತ್ತದೆ. ಅದೇ ರೀತಿ 10 ವರ್ಷದ ಮಗನಿಗೆ ಡಿಸ್ಚಾರ್ಜ್ ಆಗಿರುತ್ತದೆ. ಈಗ ಈ ಮಹಿಳೆ ಶ್ರೀಮತಿ ಆಶಾ ರುಜಿಟಾ ಸಿಕ್ವೇರಾ ಹಾಗೂ ಒಬ್ಬ ಮಗ, 12 ವರ್ಷದ ಮಗ ಒಳರೋಗಿಯಾಗಿ ICUಯಲ್ಲಿ ಜೀವನ್ಮರಣದಲ್ಲಿ ಅವರು ಹೋರಾಡ್ತಾ ಇದ್ದಾರೆ. ಈಗಾಗಲೇ ಲಕ್ಷಾಂತರ ರೂಪಾಯಿ ಖರ್ಚಾಗಿದೆ. ಈ ಇನೋವಾ ಕಾರಿನಲ್ಲಿ ಯಾವುದೇ ಅವರಲ್ಲಿ ಇನ್ಸೂರೆನ್ಸ್ ಇಲ್ಲದ ಕಾರಣ ಈಗ ಇನ್ಸೂರೆನ್ಸಿಗೂ ಕಷ್ಟ ಆಗಿದೆ. ಸರ್ಕಾರದಿಂದ ಸಿಗುವ ಈ ಸವಲತ್ತು ಇವರಿಗೆ ಸಿಗದ ಪರಿಸ್ಥಿತಿಯಲ್ಲಿ ಇವರಿದ್ದಾರೆ. ಯಾವುದೇ ಇನ್ಸೂರೆನ್ಸ್ ಇವರು ಮಾಡದ ಕಾರಣ ಇವರಿಗೆ ಯಾವುದೇ ಹಣ ಬರುವ ಒಂದು ಪ್ರಮೇಯ ಇಲ್ಲದಾಗಿದೆ. ಆದ್ದರಿಂದ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡುವುದಿಷ್ಟೇ, ಈಗಾಗಲೇ ಲಕ್ಷಾಂತರ ರೂಪಾಯಿ ಇವರಿಗೆ ಖರ್ಚಾಗಿದೆ. ವಿವಿಧ ರೂಪದಲ್ಲಿ ದಾನಿಗಳು ಸ್ವಲ್ಪ ಸ್ವಲ್ಪ ಹಣವನ್ನು ಇವರಿಗೆ ನೀಡಿರುತ್ತಾರೆ. ಈಗ ಮುಂದಿನ ದಿವಸದಲ್ಲಿ ಇವರ ಎರಡೂ ಕೈಕಾಲುಗಳಿಗೆ, ಕಾಲುಗಳು ಕಟ್ಟಾಗಿದ್ದು, ಕೈಗಳು ಕಟ್ಟಾಗಿದ್ದು, ಒಬ್ಬರ ತಲೆಗೆ ಏಟಾಗಿದ್ದು, ಹೆಡ್ ಇಂಜುರಿ ಆಗಿದೆ. ಇವರಿಗೆ ಪ್ಲಾಸ್ಟಿಕ್ ಸರ್ಜರಿ ಆಗಬೇಕಾಗಿದೆ, ಇವರಿಗೆ ರಾಡ್ ಹಾಕಬೇಕಾಗಿದೆ. ಎಲ್ಲ ರೀತಿಯ ತೊಂದರೆಗಳು ಇವರಿಗೆ ಅನುಭವಿಸ್ತಾ ಇದ್ದಾರೆ. ಇವರು ಬದುಕು ಉಳಿಯುವ ಚಾನ್ಸಸ್ ಇದೆ, ಆದರೆ ಖರ್ಚು ಎಷ್ಟಾಗ್ತದೆ ಎಂದು ಈಗಲೇ ಹೇಳಲಿಕ್ಕೆ ಅಸಾಧ್ಯ. ಆದ್ದರಿಂದ ಸಹೃದಯಿಗಳು, ದಯಾಳುಗಳಾದ ತಾವುಗಳು 10 ರೂಪಾಯಿಯಿಂದ ಹಿಡಿದು 5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ ಆದರೂ 10,000 ಆಗಲಿ, 5,000, ಲಕ್ಷಾಂತರ ಆಗಲಿ, ಎಷ್ಟಾದರೂ ತಾವುಗಳು ದಾನಿಗಳು ಸ್ವಲ್ಪ ಸ್ವಲ್ಪ ಹನಿ ಹನಿಗೂಡಿದರೆ ಹಳ್ಳ ಎಂಬಂತೆ ತಾವುಗಳು ನಿಮ್ಮ ಈ ನಾವು ಕೆಳಗೆ ಅವರ ಮನೆಯವರ ಬ್ಯಾಂಕ್ ಅಕೌಂಟಿನ ನಾವು ದಾಖಲೆಯನ್ನು ತಮಗೆ ನೀಡ್ತೇವೆ. ಕೆಳಗೆ ನಮ್ಮ ಕ್ಲೈಮೆಂಟ್ anywhere ಇವರ ಒಂದು ಯೂಟ್ಯೂಬ್ನಲ್ಲಿ ನಾವು ಇದನ್ನು ಪ್ರಸಾರ ಮಾಡ್ತೇವೆ. ಸಹೃದಯಿಗಳು, ದಯಾಳುಗಳು ತಾವು ಇವರಿಗೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 1000 ಎಷ್ಟು ಆಗಲಿ ತಾವು ಈ ಒಂದು ಬಡ ಕುಟುಂಬಕ್ಕೆ ನೀಡಿದರೆ ಇಡೀ ಕುಟುಂಬವೇ ಇದರಲ್ಲಿ ಆಕ್ಸಿಡೆಂಟ್ ಆದುದರಿಂದ ದುಡಿಯುವ ಯಾವುದೇ ವ್ಯಕ್ತಿಗಳು ಇದರಲ್ಲಿ ಇಲ್ಲದ ಕಾರಣ ತಾವುಗಳು ಏನು ದೇವರು ನಿಮಗೆ ಕೊಟ್ಟಿದ್ದಾರೆ, ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ, ನಾನು ಹಾಗೂ ನೀವು ಎಲ್ಲರೂ ಸೇರಿ ಇವತ್ತು ನೀಡಬೇಕಾಗಿದೆ. ಇವರಿಗೆ ಕಥೋಲಿಕ್ ಸಭೆಯ ಅಧ್ಯಕ್ಷರಾದ, ಮಂಗಳೂರು ಕಥೋಲಿಕ್ ಸಭೆಯ ಅಧ್ಯಕ್ಷರಾದ ಸಂತೋಷ್ ಡಿಸೋಜ ಹಾಗೂ ಅವರ ಎಲ್ಲ ತಂಡದವರು, ಲಾರೆನ್ಸ್ ಡಿಸೋಜ, ಲವಿನಾ ಗ್ರೆಟ್ಟ, ಇವರೆಲ್ಲ ಅಲ್ಲಿ ಹೋಗಿ ಅವರಿಗೆ ತಕ್ಷಣ ಸ್ಪಂದಿಸಿ ಅವರ ಈ ಆಸ್ಪತ್ರೆಯಲ್ಲಿ ಆಸ್ಪತ್ರೆಯ ವೈದ್ಯರಿದ್ದಾರೆ, ಅನಿಲ್ ಎಂಬ ಧರ್ಮಗುರುಗಳು, ಇವರೆಲ್ಲ ಅಲ್ಲಿ ಅವರಿಗೆ ಸಹಾಯ ಮಾಡಿದ್ದಾರೆ. ಇವರ ಒಂದು ವಿನಂತಿ ಮೇರೆಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತಾವು ಸ್ಪಂದಿಸ್ತೀರಿ ಎಂಬ ಭರವಸೆ. ನಾನು ಹಿಂದೆಯೂ ಎರಡು, ಮೂರು, ನಾಲ್ಕು ಸಲ ವಿಡಿಯೋ ಮಾಡಿದ್ದೆ. ಜನರು ಅವರಿಗೆ ಲಕ್ಷಾಂತರ ರೂಪಾಯಿಯನ್ನು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಕೊಟ್ಟಿದ್ದಾರೆ. ಅವರ account number, Google Pay, PhonePe ಹಾಗೂ ಅಕೌಂಟಿಗೆ ಯಾವುದೇ ರೀತಿಯಲ್ಲಿ ಅಲ್ಲಿ ಅವರನ್ನು ವೀಕ್ಷಿಸಿ ಅಲ್ಲಿ ಬಂದು ಯಾರನ್ನು ಅಲ್ಲಿ ಒಳಗೆ ಬಿಡ್ತಾ ಇಲ್ಲ. ICU ಅಲ್ಲಿ ಇರುವುದರಿಂದಾಗಿ ಇವರಿಗೆ ಪ್ಲಾಸ್ಟಿಕ್ ಸರ್ಜರಿ ಮುಂತಾದ ಖರ್ಚುಗಳು ಇರುವುದರಿಂದಾಗಿ ಸ್ವಲ್ಪ ಕಷ್ಟ ಸಾಧ್ಯವಾಗಿದೆ. ತಾವುಗಳು ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಬೇಡುವುದಿಷ್ಟೇ, ಇವರಿಗೆ ತಾವು ಸಹಾಯ ಮಾಡಿ ಹಾಗೂ ಈ ಒಂದು ಜೀವವನ್ನು ಉಳಿಸುವ ಒಳ್ಳೆಯ ಕೆಲಸವನ್ನು ನಿಮ್ಮಿಂದ ಆಗಲಿ ಎಂದು ನಾನು ಬೇಡಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.